ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಎದ್ದೇಳೋದು ಸ್ವಲ್ಪ ಲೇಟೇ ಆಗೋಯ್ತು. ನೈಟು ನಮ್ಮ ಮನೆಯವರು ಡ್ಯೂಟಿಯಿಂದ ಲೇಟಾಗಿ ಬಂದಿದ್ದರಿಂದ. ಆದರೂ ಕೂಡ ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ವಲ್ಲ, ಪುನಃ ಮುಂದೆ ಮುಂದೆ ಹಾಕೋದು ಬೇಡ ಅಂತ ಹೇಳಿ 10 ಗಂಟೆ ಆಗಿತ್ತು. ಎದ್ದು ರೆಡಿಯಾಗಿ 11 ಗಂಟೆಗೆ ಹೊರಟಿದ್ದೀವಿ. ಈಗ ಯಾವ ದೇವಸ್ಥಾನಕ್ಕೆ ಏನು ಅಂತ ಮುಂದೆ ಹೋಗ್ತಾ ಹೋಗ್ತಾ ನಿಮಗೇನೆ ಗೊತ್ತಾಗುತ್ತೆ. ಹೋಗಬೇಕಾದ್ರೆ ಇಲ್ಲೊಂದು ದೊಡ್ಡಮ್ಮ ತಾಯಿ ಅಂತ ದೇವಸ್ಥಾನ ಇದೆ, ಅಲ್ಲೂ ಕೂಡ ಹೋಗಿದ್ದು ಪಾಪುಗೆ ತಿಂಡಿ ತಿನ್ಸೋಣ ಅಂತ ಹೇಳಿ ಇಡ್ಲಿನ ಕೂಡ ತಗೋತಾ ಇದ್ದೀವಿ. ಏನಕ್ಕೆ ಸಡನ್ನಾಗಿ ದೇವಸ್ಥಾನಕ್ಕೆ ಹೋಗ್ತಿರೋದು ಅಂದರೆ, ನಮ್ಮ ಪಾಪು ತುಂಬಾ ಹುಷಾರು ತಪ್ತಿದ್ಲು. ಅಂದರೆ ಒಂದು 7ನೇ ತಿಂಗಳಿಂದ ಇವಾಗ 11ನೇ ತಿಂಗಳು ನಡೀತಿದೆಯಲ್ಲ, 2 ಟೈಮ್ ತುಂಬಾ ಜ್ವರ ಬಂದಿತ್ತು. ಹಾಸ್ಪಿಟಲ್ಗೆಲ್ಲ ತೋರಿಸಿ ಶಿರಪ್ ಎಲ್ಲ ಹಾಕಿದ್ರೂ ಕೂಡ ಜ್ವರ ಕಡಿಮೆ ಆಗ್ತಿರ್ಲಿಲ್ಲ. ಆವಾಗ ಈ ದೇವಸ್ಥಾನಕ್ಕೆ ಹಂಗೆ ಮನಸ್ಸಲ್ಲೇನೆ ಹರಕೆನ ಮಾಡ್ಕೊಂಡಿದ್ವಿ. ಆವಾಗ ಅವಳಿಗೆ ಒಂದು ರಾತ್ರಿಗೇನೆ ನಿಂತೋಯ್ತು ಜ್ವರ ಎಲ್ಲ, ಕಡಿಮೆ ಆಗಿ ಹುಷಾರಾಗಿ ಚೆನ್ನಾಗಿ ಗೆಲುವಾಗಿದ್ಲು. ಹಾಗಾಗಿ ತುಂಬ ಲೇಟ್ ಮಾಡೋದು ಬೇಡ ದೇವಸ್ಥಾನಕ್ಕೆ ಹೋಗೋದು ಅಂತ ಹೇಳಿ ಹೊರಟಿದ್ದೀವಿ. ಟೈಮ್ ಆಗಿಬಿಟ್ಟಿತ್ತಲ್ಲ, ಬಸ್ಸೂ ಕೂಡ ಇರಲಿಲ್ಲ. ಆಮೇಲೆ ಕೊನೆಗೊಂದು ಬಂತು, ಸಾಲಿಗ್ರಾಮ ಗಾಡಿಗೆ ಹತ್ತಿದ್ದೀವಿ. ಬಿಸಿಲು ಬೇರೆ ತುಂಬಾ ಜಾಸ್ತಿ ಇದೆಯಲ್ಲ, ಅಲ್ಲಿಗೆ ದೇವಸ್ಥಾನಕ್ಕೆ ಹೋಗಿ ತಲುಪೋ ಅಷ್ಟರಲ್ಲಿ 3 ಗಂಟೆನೇ ಆಗೋಯ್ತು. 3 ಗಂಟೆ ಅಂದರೆ 2 ಗಂಟೆಗೇನೆ ದೇವಸ್ಥಾನ ಕ್ಲೋಸ್ ಅಂತೆ, ಪುನಃ ಓಪನ್ ಆಗೋದು 4 ಗಂಟೆಗಂತೆ. ಬಂದು ತಲುಪಿದ್ವಿ. ಮತ್ತು ನಮ್ಮ ಮನೆಯವರು ಮುಡಿ ಕೊಡಬೇಕಿತ್ತು, ಹಾಗೆ ದೇವಸ್ಥಾನ ಓಪನ್ ಆಗೋಷ್ಟರಲ್ಲಿ ಮುಡಿ ಕೊಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಒಂದು ಆಂಜನೇಯನ ಟೆಂಪಲ್ ಕೂಡ ಐತೆ, ಆದರೆ ಕ್ಲೋಸ್ ಮಾಡಿಬಿಟ್ಟಿದ್ರು ಎಲ್ಲ, ನಾವು ಲೇಟಾಗಿ ಹೋಗಿದ್ವಲ್ಲ. ಮುಡಿ ತೆಗ್ಸೋಕ್ಕೆ 100 ರೂಪಾಯಿ ಒಬ್ಬರಿಗೆ. ಮುಡಿನೂ ಕೂಡ ತೆಗೆಸ್ಕೊಂಡು ಸುಮಾರು ತಗೊಂಡ್ರು, ನೀರು ಹಾಕೊಳ್ಳಿ ನೀಟಾಗಿ ಹೋಗುತ್ತೆ ಅಂತೆಲ್ಲ ಇದು ಮಾಡಿ. ಮುಡಿ ತೆಗ್ಸಿದ್ಮೇಲೆ ಅವರು ಅಂತಾನೆ ಕಂಡುಹಿಡಿಯೋಕ್ಕಾಗ್ದಿರ್ಲಿಲ್ಲ, ಫುಲ್ ಚೇಂಜಸ್ಸು. ಹೊಳೆಯಲ್ಲಿ ನೋಡ್ತಿರ್ಬೋದು, ಸ್ವಲ್ಪ ಸ್ವಲ್ಪ ಅಷ್ಟೇ ನೀರಿರೋದು, ಬಿಸಿಲಿಗೆಲ್ಲ ಆವಿ ಆಗಿಬಿಟ್ಟಿದೆ ಅನಿಸುತ್ತೆ. ಆಮೇಲೆ ನಾವೇನು ಸ್ನಾನ ಮಾಡಲಿಲ್ಲ, ಅವರೊಬ್ಬರೇ ಮುಡಿ ಕೊಟ್ಟಿದ್ದಲ್ವ, ಅವರೊಬ್ಬರೇ ಸ್ನಾನನೂ ಕೂಡ ಮುಗಿಸ್ಕೊಂಡು ಒಂದು ಮೂರ್ತಿ ಥರ ಇರುತ್ತಲ್ಲ ಅದನ್ನು ಕೂಡ ತಗೊಂಡು ತೊಳ್ಕೊಂಡ್ವಿ.
ಸ್ನಾನ ಎಲ್ಲ ಮುಗಿಸ್ಕೊಂಡು ಒಂದು 10 ನಿಮಿಷ ಅಲ್ಲಿ ಹೊರಗಡೆ ಕುಂತಿದ್ದು. ಅಷ್ಟರಲ್ಲಿ ದೇವಸ್ಥಾನನೂ ಕೂಡ ಓಪನ್ ಆಯಿತು. ತುಂಬಾ ನೀಟಾಗಿ ದರ್ಶನನೇ ಆಯಿತು. ನಾವಿಲ್ಲಿ ಬಂದಿರೋದು ರಾಮನಾಥಪುರಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಗೆ. ಯಾವುದೇ ಕಷ್ಟಗಳಿರಲಿ ಅಥವಾ ಆರೋಗ್ಯದ ಸಮಸ್ಯೆ ಇರಲಿ, ನಿಜವಾಗ್ಲೂ ಮನಸ್ಸಲ್ಲಿ ಅಂದ್ಕೊಂಡ್ರೇ ಸಾಕು, ಒಂದು ವಾರದೊಳಗೆ ನಮಗೆ ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ ದೇವ್ರನ್ನ ನೆನೆದ್ರೆ. ಆದರೆ ನಿಷ್ಠೆಯಿಂದ ಇರಬೇಕಷ್ಟೆ. ತುಂಬ ದೊಡ್ಡ ದೊಡ್ಡ ಹರಕೆ ಹೊತ್ಕೋಬೇಕು ಅಂತ ಏನಿಲ್ಲ, ನಿಮ್ಮ ಕೈಲಿ ಆದಷ್ಟು ಹರಕೆನ ಹೊತ್ಕೊಂಡ್ರೆ ಸಾಕು. ದರ್ಶನ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಪಾಪನೂ ಕೂಡ ಸ್ವಲ್ಪ ಟೈಮಲ್ಲೇ ಆಟಾಡ್ತಾ ಇದ್ಲು. ಎಲ್ಲೋದ್ರೂ ಕೂಡ ತುಂಬ ಚಂಡಿ ಮಾಡ್ತಿದ್ಲು. ಅಲ್ಲಿಗೆ ಹೋದ ತಕ್ಷಣ ತುಂಬಾ ಸೈಲೆಂಟು, ಆಮೇಲೆ ಡೀಸೆಂಟಾಗಿ ದೇವ್ರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದು ಕುಂತಿದ್ದಾಳೆ. ಎಲ್ರಿಗೂ ಊಟ ತಿನ್ಸಕ್ಕೆ ಹೋಗ್ತಾ ಇದ್ಲು. ನಂತರ ದೇವಸ್ಥಾನದಿಂದ ಹೊರಗಡೆ ಬಂದು ಇಲ್ಲಿ ಸ್ವಲ್ಪ ಪುರಿನೂ ಕೂಡ ತಗೊಂಡ್ವಿ. ದೇವ್ರು ಇದ್ದಾನೆ ಅನ್ನೋದಕ್ಕೆ ನೋಡಿ ಇದೇ ಕಾರಣ. ಬಿಸಿಲಲ್ಲಿ ನಿಂತಿದ್ವಿ, ಬಸ್ಸೇ ಬಂದಿರಲಿಲ್ಲ. ಅದೇ ಟೈಮ್ಗೆ ನಮ್ಮ ಬಾಬಾ ಕೂಡ ಬರ್ತಾಯಿದ್ರು. ಅವ್ರದ್ದು ಆ ಕಡೆ ಹೆಬ್ಬಾಲೆ ಆಗಿರೋದು, ಊರಿಗೆ ಹೋಗ್ತಿದ್ರಂತೆ, ಸಿಕ್ಕಿದ್ರು. ಅವ್ರನ್ನೇ ನಮ್ಮ ಡ್ರಾಪ್ ಮಾಡಿದ್ರು. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ.